Full of brotherhood. And this has been so for thousands of years, it will be so for thousands of years to come.
Don't ever enter into an argument with a journalist because he has the last word.
हिंदुओं के हैं, मुसलमानों के हैं, पारसियों के हैं, और लोगों के हैं, ईसाइयों के हैं। इन सबको यूनिफॉर्म बनाने का जो काम है इतना आसान नहीं है। यूनिफॉर्म का मतलब ये होता है कि सबको एक ही वर्दी पहना दीजिए, तभी यूनिफॉर्म हो जाएगा।
ಸ್ನೇಹಿತರೆ, ನಿನ್ನೆ ಪ್ರಧಾನಿ Narendra Modi ಯವರು Bharatha Rathna ಹೆಸರಿಗೆ ಮತ್ತೆ ಮೂವರ ಹೆಸರನ್ನು ಸೂಚಿಸಿದ್ದಾರೆ. ಅದರಲ್ಲಿ Congress ನಿಂದ ದೇಶದ ಪ್ರಧಾನಿಯಾಗಿದ್ದ P V Narasimha Rao ಇವರ ಹೆಸರು ಕೂಡ ಕೇಳಿಬಂದಿದೆ. ಇದೀಗ P V Narasimha Rao ಅವರ ರಾಜಕೀಯ ಜರ್ನಿ ಜೊತೆಗೆ ನಮ್ಮ ದೇಶದ ನವ ಭಾರತ ಶಿಲ್ಪಿ ಅಂತ ಕರೆಸಿಕೊಳ್ಳುವಂತಹ ಇವರ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಜೊತೆಗೆ ಇವರ ರಾಜಕೀಯ ಜೀವನ ಹೇಗಿತ್ತು, ಇವರ ಯಾವೆಲ್ಲ ವಿವಾದಗಳಿಗೆ ಸಿಲ್ಕೊಂಡಿದ್ರು, ಇದೆಲ್ಲವನ್ನ ಕೂಡ ಈ ವರದಿಯಲ್ಲಿ ನೋಡೋಣ. ಸ್ನೇಹಿತರೆ, ಇವರು ಸಾವಿರದ ಒಂಬೈನೂರ ಇಪ್ಪತ್ತೊಂದರ ಜೂನ್ ಇಪ್ಪತ್ತೆಂಟರಂದು ಅವಿಭಜಿತ ಆಂಧ್ರ ಪ್ರದೇಶದ, ಅಂದ್ರೆ ಈಗ ತೆಲಂಗಾಣದಲ್ಲಿರುವಂತಹ ಕರೀಂನಗರ ಜಿಲ್ಲೆಯ ವಾಂಗಾರ ಗ್ರಾಮದಲ್ಲಿ ಜನಿಸಿದ್ರು. ನರಸಿಂಹರಾವ್ ಅವರ ತಂದೆ ಪಿ ರಂಗರಾವ್, ತಾಯಿ ರುಕ್ಮಣಮ್ಮ. ರೈತ ಕುಟುಂಬದಲ್ಲಿ ಹುಟ್ಟಿದಂತಹ ನರಸಿಂಹರಾವ್ ಅವರು ಪಿಯುಸಿಯಲ್ಲಿದ್ದಾಗಲೇ ನಿಜಾಂ ಸರ್ಕಾರದ ವಿರುದ್ಧ ವಂದೇ ಮಾತರಂ ಹೋರಾಟದಲ್ಲಿ ಭಾಗಿಯಾಗಿದ್ರು. ಇದರಿಂದಾಗಿ ಅವರ ಶಿಕ್ಷಣ ನಿಂತು ಹೋಗಿತ್ತು. ಬಳಿಕ ಪುಣೆ, ನಾಗ್ಪುರಕ್ಕೆ ತೆರಳಿ B S C L L ಬಿಯನ್ನ ಡಿಸ್ಟಿಂಕ್ಷನ್ನಲ್ಲಿ pass ಮಾಡಿದ್ರು. ಮ್ಯಾಜಿಸ್ಟ್ರೇಟ್ ಹುದ್ದೆ ಅವರನ್ನ ಹುಡುಕಿಕೊಂಡು ಬಂದರೂ ಕೂಡ ಅದನ್ನ ತಿರಸ್ಕರಿಸಿ ವಕೀಲರಾಗಿದ್ರು. ಇನ್ನು ಜವಾಹರ್ಲಾಲ್ ನೆಹರು ಅವರ ಬೆಂಬಲಿಗರಾಗಿದ್ದಂತಹ ರಾವ್ ಅವರು Congress ಅನ್ನ ಸೇರಿದ್ರು. ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಶಾಸಕರಾಗಿ ಆಯ್ಕೆಯಾದ್ರು. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಮಂತ್ರಿಯಾಗಿ ಕಾನೂನು ಖಾತೆಯನ್ನು ನಿರ್ವಹಿಸಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಮುಖ್ಯಮಂತ್ರಿ ಹುದ್ದೆಗೇರಿದಾಗ ಎಲ್ರಿಗೂ ಕೂಡ ಅಚ್ಚರಿಯಾಗಿತ್ತು. ಜಾತಿ ರಾಜಕಾರಣವೇ ಎಲ್ಲೆಲ್ಲಿ ಕಂಡು ಬರ್ತಾ ಇದ್ದಂತಹ ಆ ಸಂದರ್ಭದಲ್ಲಿ ಆಂಧ್ರ ಪ್ರದೇಶದಲ್ಲಿ ಬ್ರಾಹ್ಮಣ ಸಮುದಾಯದಿಂದ ಬಂದಂತಹ ನರಸಿಂಹರಾವ್ ಅತ್ಯುನ್ನತ ಗದ್ದುಗೆಗೇರಿದ್ದು ಒಂದು ರೀತಿಯಲ್ಲಿ ಎಲ್ರಿಗೂ ಕೂಡ ಆಶ್ಚರ್ಯವನ್ನ ಉಂಟು ಮಾಡಿತ್ತು. ಇನ್ನು ಸ್ನೇಹಿತರೆ, Indira Gandhi, Rajiv Gandhi ಅವರಿಗೂ ರಾವ್ ಅವರು ಆಪ್ತರಾಗಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ತುರ್ತು ಪರಿಸ್ಥಿತಿ ಏನು ತೆರವಾದ ಬಳಿಕ ಕೂಡ ಚುನಾಯಿತರಾದ Congress ಸಿಗರಲ್ಲಿ ನರಸಿಂಹರಾವ್ ಕೂಡ ಒಬ್ರು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ Indira Gandhi ಮತ್ತೆ ಅಧಿಕಾರಕ್ಕೇರಿದಾಗ ರಾವ್ ಅವರನ್ನ ವಿದೇಶಾಂಗ ಮಂತ್ರಿ ಮಾಡಿದ್ರು. Indira Gandhi ಅವರ ಹತ್ಯೆಯ ಬಳಿಕ Rajiv Gandhi ಸಂಪುಟದಲ್ಲಿ ಹಲವಾರು ಜವಾಬ್ದಾರಿಗಳನ್ನ ಇವರಿಗೆ ಕೊಡಲಾಗಿತ್ತು. ಸ್ನೇಹಿತರೆ, ನಾವು ಆಗ್ಲೇ ಹೇಳಿದ್ವಿ ಏನಂತ ಹೇಳಿದ್ರೆ, ಜೂನ್ ಇಪ್ಪತ್ತು ಸಾವಿರದ ಒಂಬೈನೂರ ತೊಂಬತ್ತೊಂದರಂದು ಇವರು ದೇಶದ ಪ್ರಧಾನಿಯಾದ್ರು. ಆದ್ರೆ ಏನಾಯಿತು ಗೊತ್ತಾ ಸ್ನೇಹಿತರೆ, P V Narasimha Rao ಅವರು ಪ್ರಧಾನಿ ಆಗುವಂತಹ ಒಂದು ವರ್ಷದ ಮೊದಲು ತಮ್ಮ ರಾಜಕೀಯ ಜೀವನ ಮುಗ್ದೇ ಹೋಯ್ತು ಅಂತ ಭಾವಿಸಿದ್ರು. ಹೀಗಾಗಿ ಅವರು ದೆಹಲಿಯಿಂದ ತಮ್ಮ ಗಂಟು ಮೂಟೆಗಳನ್ನ ಕಟ್ಕೊಂಡು ಹೈದರಾಬಾದ್ನ ತಮ್ಮ ಮನೆಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ರು. ಹೀಗಾಗಿ ಪುಸ್ತಕಗಳನ್ನ, ಅವರ ಕಂಪ್ಯೂಟರ್ ಹಾಗೆ ಇತರ ವಸ್ತುಗಳನ್ನ ಅವರ ಮನೆಗೆ ಕಳಿಸ್ಬಿಟ್ಟಿದ್ರು. ರಾಜಕೀಯವನ್ನ ಬಿಟ್ಟ ನಂತರ ನಾನು ಏನ್ ಮಾಡ್ಬೇಕು ಅನ್ನೋದ್ರ ಕುರಿತು ಅವ್ರು ಪ್ಲಾನ್ ಕೂಡ ಮಾಡಿದ್ರಂತೆ. ಹಾಗಾಗಿ ಒಂದು ತಮಿಳುನಾಡಿನ ಮಠಕ್ಕೊಂದು ಪತ್ರ ಕೂಡ ಬರೆದಿದ್ರಂತೆ. ಆದ್ರೆ P V Narasimha Rao ಅವರ ಅದೃಷ್ಟ ಬದಲಾಯ್ತು. ಮೊದಲು Congress ನ ಅಧ್ಯಕ್ಷರಾಗಿ ನಂತರ ಪ್ರಧಾನಿ ಹುದ್ದೆಯನ್ನ ಹೇಗ್ ತಲುಪಿದ್ರು ಹಾಗಾದ್ರೆ ನೋಡೋಣ. ಸ್ನೇಹಿತರೆ, ಎಲ್ಲರೂ ಕೂಡ ಮನಮೋಹನ್ ಸಿಂಗ್ ಅವರನ್ನ ಅಚಾನಕ್ ಪ್ರಧಾನಿ ಅಂದ್ರೆ ಆಕ್ಸಿಡೆಂಟಲ್ ಪಿ ಎಂ ಅಂತ ತಮಾಷೆ ಮಾಡ್ತಾರೆ, ಅಂದ್ರೆ BJP ಗರದನ್ನ ಜಾಸ್ತಿ ಮಾಡ್ತಾರೆ. ಆದ್ರೆ ದೇಶದ ಮೊದಲ ಆಕ್ಸಿಡೆಂಟಲ್ ಪ್ರಧಾನಿ ಅಂತ ಅಂದ್ರೆ ಅದು ನರಸಿಂಹರಾವ್ ಅಂತ ರಾಜಕೀಯ ವಿಶ್ಲೇಷಕರು ಕಾರಣ ಸಮೇತ ಹೇಳ್ತಾರೆ. ಅದಕ್ಕೆ ಕಾರಣ ಕೂಡ ಇದೆ. ಏನು ಅಂತ ಹೇಳಿದ್ರೆ, ಸಾವಿರದ ಒಂಬೈನೂರ ತೊಂಬತ್ತೊಂದರ ಚುನಾವಣೆಗೂ ಮುಂಚೆ ಯುವಕರಿಗೆ ಜಾಸ್ತಿ ಒತ್ತನ್ನು ಕೊಡಬೇಕು, ಯುವಕರನ್ನ ಪುಷ್ ಮಾಡಬೇಕು ಅನ್ನುವಂತಹ ಒಂದು ನಿಲುವಿಗೆ Rajiv Gandhi ಬಂದಿದ್ರು. ಹೀಗಾಗಿ ತಮ್ಮ ರಾಜಕೀಯ ಜೀವನ ಮುಗೀತು ಅಂತ ನರಸಿಂಹರಾವ್ ಅವರು ಏನ್ ಗಂಟ್ಮುಟ್ಟೆ ಕಟ್ಕೊಂಡು ದೆಹಲಿಯಿಂದ ಹೊರಡಲು ಸಿದ್ಧರಾಗಿದ್ರಲ್ವಾ, ಆದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂದರ ಲೋಕಸಭಾ ಚುನಾವಣೆ ಪ್ರಚಾರದ ವೇಳೆ ತಮಿಳುನಾಡಿನಲ್ಲಿ Rajiv Gandhi ಮೇಲೆ ಎಲ್ ಟಿ ಟಿ ಇ ಉಗ್ರರು ದಾಳಿ ಮಾಡಿದ್ರು. ಈ ಸುದ್ದಿ ಅವರಿಗೆ ತಿಳಿತು. ಆ ವೇಳೆ ನೂತನ ನಾಯಕ ಅಂದ್ರೆ ಹೊಸ ನಾಯಕ ಯಾರು ಎಂಬ ಪ್ರಶ್ನೆ ದೊಡ್ಡ ಪ್ರಶ್ನೆ ಆಗಿತ್ತು. Shard Pawar, ಈಗಿನ Shard Pawar ಇದಾರಲ್ವಾ ಅವರು, ಮಾಧವರಾವ್ ಸಿಂಧಿಯಾ, ಅರ್ಜುನ್ ಸಿಂಗ್ ಹಾಗೂ ಎನ್ ಡಿ ತಿವಾರಿ ಇವರಂತಹ ಘಟಾನುಘಟಿ ನಾಯಕರ ರೇಸ್ನಲ್ಲಿದ್ರು. ಆದ್ರೆ ಹಿರಿಯರ ಸಲಹೆ ಮೇರೆಗೆ ಸೋನಿಯಾ ಗಾಂಧಿ ಅವರು ಯಾರಿಗೆ ಪಟ್ಟವನ್ನ ಕಟ್ಟಿದ್ರು ಗೊತ್ತಾ? P V Narasimha Rao ಅವರಿಗೆ. ಹೌದು, ತಮ್ಮ ರಾಜಕೀಯ ಜೀವನವೇ ಮುಗ್ದು ಹೋಯ್ತು ಅಂತ ಹೇಳಿ ತಮ್ಮ ಮನೆಗೆ ಹೋಗಲು ಸಿದ್ಧರಾಗಿದ್ದಂತಹ P V Narasimha Rao ಆಕ್ಸಿಡೆಂಟಲ್ ಆಗಿ ಆಗ ಪ್ರೈಮ್ ಮಿನಿಸ್ಟರ್ ಆದ್ರು. ಇನ್ನು ಇವರು ಆಕ್ಸಿಡೆಂಟಲ್ ಪ್ರೈಮ್ ಮಿನಿಸ್ಟರ್ ಆದ್ರೂ ಕೂಡ ತಮ್ಮದು ಸ್ವಲ್ಪ ದಿನದ ಸರ್ಕಾರ ಅಂತ P V Narasimha Rao ಅವರು ತಲೆ ಕೆಡಿಸ್ಕೊಳ್ಳಿಲ್ಲ. ಬದಲಿಗೆ ಏನ್ ಮಾಡಿದ್ರು ಗೊತ್ತಾ? ದೇಶವನ್ನ ಆರ್ಥಿಕ ಸಂಕಷ್ಟದಿಂದ ಪಾರು ಮಾಡಲೇಬೇಕು ಎಂಬ ಒಂದು ಹಠಕ್ಕೆ ಬಿದ್ರು. ಆರ್ಥಿಕ ತಜ್ಞರಾಗಿದ್ದಂತಹ ಮನಮೋಹನ್ ಸಿಂಗ್ ಅವರನ್ನ ಹಣಕಾಸು ಸಚಿವರನ್ನಾಗಿ ಮಾಡಿ ಮುಕ್ತ ಸ್ವಾತಂತ್ರ್ಯವನ್ನು ನೀಡಿದ್ರು. ನಿಮ್ಗೆ ಏನ್ ಬೇಕೋ ಅದನ್ನ ಮಾಡಿ, ಆದ್ರೆ ದೇಶದಲ್ಲಿ ಆರ್ಥಿಕತೆ ಸುಧಾರಿಸಬೇಕು, ದೇಶದಲ್ಲಿ ಬಡತನ ನಿವಾರಣೆ ಆಗ್ಬೇಕು ಅಂತ ಹೇಳಿದ್ರು. ಇದರಿಂದಾಗಿ ಭಾರತದಲ್ಲಿ ಲೈಸೆನ್ಸ್ ರಾಜ್ ಕೊನೆ ಆಯ್ತು. ಉದಾರೀಕರಣ, ಜಾಗತೀಕರಣ, ಗ್ಲೋಬಲೈಸೇಷನ್ ಭಾರತದ ಆರ್ಥಿಕತೆಗೆ ತೆರೆದುಕೊಳ್ತು. ಆ ಸಂದರ್ಭದಲ್ಲಿ P V Narasimha Rao ಕೈಗೊಂಡಂತಹ ತೀರ್ಮಾನಕ್ಕೆ ವಿರೋಧ ಕೂಡ ವ್ಯಕ್ತವಾಗಿತ್ತು. ಆದ್ರೆ ಅಂದಿನ ಅವರ ನಿರ್ಧಾರದ ಫಲವನ್ನ ಭಾರತ ಇವಾಗ ಕೂಡ ತಿನ್ನುವಂತಾಗಿದೆ. ನಾವು ಇವಾಗ್ಲೂ ಕೂಡ ಹೆಮ್ಮೆ ಪಟ್ಕೊಂಡು ಏನು P V Narasimha Rao ಅವ್ರು ಮಾಡಿದಂತಹ ಒಂದು ಕೆಲಸದಿಂದ ನಾವಿವತ್ತು ಹೆಮ್ಮೆನ ಪಟ್ಕೊಳ್ತಾ ಇದ್ದೀವಿ. ಹಾಗೆ ನಮಗೆ ಅನೇಕ ಅವಕಾಶಗಳು ಇವತ್ತು ಸಿಗ್ತಾ ಇದೆ. ಹೀಗಾಗಿ ಅವರನ್ನ ಭಾರತದ ಆರ್ಥಿಕ ಸುಧಾರಣೆಗಳ ಪಿತಾಮಹ ಅಂತ ಕರೆಯಲಾಗ್ತದೆ. ಜೊತೆಗೆ ಭಾರತದ ಒಂದು ನವಶಿಲ್ಪಿ ಅಂತಲೂ ಕರೆಯಲಾಗ್ತದೆ. ಇನ್ನು ಪ್ರಧಾನಿಯಾದ ಬಳಿಕ ನರಸಿಂಹರಾವ್ ಅವರಿಗೆ Babri Masjid ಧ್ವಂಸ ಒಂದು ದೊಡ್ಡ ಮುಳುವಾಯಿತು. ಅದಾದ ಬಳಿಕ ದೇಶದಲ್ಲಿ ಭಯೋತ್ಪಾದಕ ದಾಳಿಗಳು ನಡೆದ್ವು. ಷೇರುಪೇಟೆ ಹಗರಣ, ಜೆ ಎಂ ಎಂ ಲಂಚ ಹಗರಣಗಳು ಕೇಳಿಬಂದ್ವು. ಇದೆಲ್ಲದರ ನಡುವೆ ಪಂಜಾಬ್ನಲ್ಲಿನ ಉಗ್ರವಾದವನ್ನ ಯಶಸ್ವಿಯಾಗಿ ರಾವ್ ಸರ್ಕಾರ ಹತ್ತಿಕ್ತು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಅಧಿಕಾರವನ್ನು ಕಳೆದುಕೊಂಡ ನಂತರ ಅವರು ರಾಜಕೀಯವಾಗಿ ದೂರ ಸರಿದ್ರು. ಎರಡು ಸಾವಿರದ ನಾಲ್ಕರ ಡಿಸೆಂಬರ್ ಇಪ್ಪತ್ತ್ಮೂರರಂದು ತಮ್ಮ ಎಂಬತ್ಮೂರನೇ ವಯಸ್ಸಿನಲ್ಲಿ ಇವರು ಇಹಲೋಕವನ್ನು ತ್ಯಜಿಸಿದ್ರು. ಇವರು ಮಾಜಿ ಪ್ರಧಾನಿಯಾಗಿದ್ರು. ಆದರೆ ಇವರ ಅಂತ್ಯಕ್ರಿಯೆ ದೆಹಲಿಯಲ್ಲಿ ನಡೆಯಲಿಲ್ಲ. ಕುಟುಂಬ ವರ್ಗ ದೆಹಲಿಯಲ್ಲೇ ವಿಧಿವಿಧಾನ ನಡೆಸಲು ನಿರ್ಧರಿಸಿದಾದ್ರೂ ಕೂಡ Congress ನಾಯಕರು ಹೈದರಾಬಾದ್ನಲ್ಲಿ ಆ ಕಾರ್ಯ ನೆರವೇರಿಸುವಂತೆ ಸೂಚಿಸಿದ್ರು. Congress ಕಚೇರಿಗೆ ಅವರ ಶವವನ್ನು ಕೂಡ ಬಿಡ್ಲಿಲ್ಲ ಅನ್ನೋದು ಇಂದಿಗೂ ಕೂಡ ವಿವಾದಕ್ಕೂ ಕಾರಣವಾಗಿದೆ. ಇವಾಗ ಕೂಡ ಇದರ ಬಗ್ಗೆ ಚರ್ಚೆ ನಡೀತಾ ಇರುತ್ತೆ. ನರಸಿಂಹರಾವ್ ಅವರಿಗಿದ್ದಂತಹ ವಿಶೇಷ ಗುಣಗಳು ಏನು ಅಂತ ನೋಡೋದಾದ್ರೆ, ಇವರಿಗೆ ತಂತ್ರಜ್ಞಾನ ಪ್ರೇಮಿಯಾಗಿದ್ರು. ಅಂದ್ರೆ ಟೆಕ್ನಾಲಜಿ ಅಂದ್ರೆ ತುಂಬಾ ಇಷ್ಟ ಆಗಿತ್ತು. ತಮ್ಮ ಎಪ್ಪತ್ತನೇ ವಯಸ್ಸಿನಲ್ಲಿ ಕೂಡ ಕಂಪ್ಯೂಟರ್ ಕಲಿತಿದ್ರು. ಅವರಿಗೆ ಭಾರತದ ಒಂಬತ್ತು, ವಿದೇಶಗಳ ಎಂಟು ಸೇರಿ ಹದಿನೇಳು ಭಾಷೆಗಳು ಗೊತ್ತಿದ್ವು. ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ಒಡಿಶಾದಿಂದಲೂ ಸಂಸದರಾಗಿ ಆಯ್ಕೆಯಾಗಿದ್ರು. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಪ್ರಧಾನಿಯಾದಾಗ ಅವರು ಸಂಸದರಾಗಿರ್ಲಿಲ್ಲ. ಆಂಧ್ರ ಪ್ರದೇಶದ ನಂದ್ಯಾಲದಿಂದ ಉಪಚುನಾವಣೆಗೆ ಸ್ಪರ್ಧಿಸಿದ್ರು. ಐದು ಪಾಯಿಂಟ್ ಎಂಟು ಸೊನ್ನೆ ಲಕ್ಷ ಮತಗಳ ಅಂತರದಿಂದ ಜಯಭೇರಿಯನ್ನ ಬಾರಿಸಿದ್ರು. ಇದು ಆ ಕಾಲಕ್ಕೆ ಒಂದು ಐತಿಹಾಸಿಕ ದಾಖಲೆಯ ಜಯವಾಗಿತ್ತು. ನೋಡಿದ್ರಲ್ವ ಸ್ನೇಹಿತರೆ, P V Narasimha Rao ಅವರಿಗೆ Congress ನವರು ಹೇಳುವಂತಹ ಒಂದು ಮರ್ಯಾದೆಯನ್ನ ಕೊಡ್ಲೇ ಇಲ್ಲ. ಯಾಕಂತ ಹೇಳಿದ್ರೆ ನೋಡಿ, ಅವ್ರು ತೀರ್ಕೊಂಡಾಗ ಅವರ ಶವವನ್ನ ಕೂಡ Congress ಕಚೇರಿಗೆ ಬರ್ಲಿಕ್ಕೆ ಅವ್ರು ಬಿಡ್ಲೇ ಇಲ್ಲ. ಇಂತಹ ಒಂದು ಅದ್ಭುತ ವ್ಯಕ್ತಿಗೆ ಇವತ್ತು ಮೋದಿ ಸರ್ಕಾರದಲ್ಲಿ Bharatha Rathna ಪ್ರಶಸ್ತಿ ಸಿಕ್ಕಿದೆ. ಇದಕ್ಕೆ ಅನೇಕರು ತಮ್ಮ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು P V Narasimha Rao ಅವರ ಈ ಕೆಲಸದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.